ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ರಿ? ಎಲ್ಲರಿಗೂ Janani all in one YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋದಾಗ ನಾವು ನಮ್ಮ ಉತ್ತರ ಕರ್ನಾಟಕದೊಳಗೆ ಹೆಣ್ಣು ಮಕ್ಕಳ ಹಬ್ಬ ಗೌರಿ ಹುಣ್ಣಿಮೆನ ಹೆಂಗೆ ಸೆಲೆಬ್ರೇಟ್ ಮಾಡ್ತೀವಿ ಅನ್ನೋದನ್ನು ನೋಡೋಣ ಬರ್ರಿ. ಹುಣ್ಣಿಮೆ ಆಗಿರೋದ್ರಿಂದ ಬೆಳಗ್ಗೆ ಬೇಗ ಎದ್ದು ದೇವ್ರ ಸಾಮಾನ ಎಲ್ಲ ತಿಕ್ಕೊಂಡು ಪೂಜೆ ಮಾಡಿ ನಾಷ್ಟಾಕ ನಾವು ಹುಣ್ಣಿಮೆ ಅಲ್ರಿ ಒಂದತ್ತಿರ್ತಾರೆ, ಹಾಗಾಗಿ ಪಡ್ ಮಾಡಿದ್ವಿ. ಆಲೂಗಡ್ಡೆ ಪಲ್ಯ ಕೊಬ್ಬರಿ ಚಟ್ನಿ ಮಾಡಿದ್ವಿ. ನಮ್ಮ ಜನನಿ ಸ್ಕೂಲಿಗೆ ರೆಡಿ ಆಗತ್ತಿದ್ಲು. ಅದು ಹುಣ್ಣಿಮೆನೂ ಬುಧವಾರ ಬಂದಿತ್ತು. ಬುಧವಾರ ಕಲರ್ ಡ್ರೆಸ್ ಅಲ್ರಿ, ಹಾಗಾಗಿ ಫುಲ್ ಇವತ್ತು ಹುಣ್ಣಿಮೆ ಇರೋದ್ರಿಂದ, ಹೆಣ್ಣು ಮಕ್ಕಳ ಹಬ್ಬ ಇರೋದ್ರಿಂದ, ಅದರಲ್ಲೂ ಗೌರಿ ಹುಣ್ಣಿಮೆ ಇರೋದ್ರಿಂದ ಅವಳು ಫುಲ್ ಟ್ರೆಡಿಷ್ನಲ್ ಆಗಿ ಲಂಗ ದಾವಣಿ ಹಾಕ್ಕೊಂಡು ಹೊಂಟಾಳ್ರಿ. ನೋಡ್ರಿ, ಬೆಳಗ್ಗೆ ಎದ್ದು ನಾಷ್ಟ ಮಾಡೋಕೆ ಒಲ್ಲೆ ಅಂದ್ಲು, ಆದರೂ ಹಠ ಮಾಡಿ ಒಂದೆರಡು ಪಡ್ಡ ಕೊಟ್ಟಿದ್ವಿ ಕೈಯಾಗ. ಅವ್ರ ಚಾಚಾ ಆಕಿನ ಸ್ಕೂಲಿಗೆ ಬಿಡಾಕ ಹೊಂಟಾರ್ರಿ. ಸ್ಕೂಲಿಂದ ಬಂದಿಂದ ನಾವು ಗೌರಿ ಹುಣ್ಣಿಮೆನ ಸೆಲೆಬ್ರೇಟ್ ಮಾಡ್ಬೇಕ್ರಿ. ಯಾಕಂದ್ರೆ ಊರಿಂದ ಅವ್ರ ಅಜ್ಜಿ ಬರತ್ತಾರ್ರಿ ಊಟಕ್ಕೆ ಕಟ್ಕೊಂಡು. ಆಕಿಗೆ ದಂಡಿ, ಕೋಲುಂಬ್ರ, ಸಕ್ರೆ ಆರತಿ, ಕರ್ಚಿಕಾಯಿ, ಚಕ್ಲಿ ಎಲ್ಲ ಮಾಡ್ಕೊಂಡು ಬರತ್ತಾರ್ರಿ. ನೋಡ್ರಿ, ಸ್ಕೂಲಿಂದ ಬಂದ್ಲು, ಅದ ಟೈಮಿಗೆ ಅವರು ಕೂಡ ಮಧ್ಯಾಹ್ನ ಕರೆಕ್ಟ್ ಊಟದ ಟೈಮಿಗೆ ಬಂದ್ರಿ. ನೋಡ್ರಿ, ನಮ್ಮ ಅಂಟಿ ಕರ್ಚಿಕಾಯಿ ಡಬ್ಬಿ ಹಿಡ್ಕೊಂಡು ಬರತ್ತಾಳು. ನಮ್ಮ ಮಾಮನ ಮಗಳು, ನಮ್ಮ ಮಮ್ಮಿ, ನಮ್ಮ ಮಾಮನ ಮಗ ಎಲ್ಲರೂ ಬಂದಿದ್ದರು ರೀ. ಉತ್ತರ ಕರ್ನಾಟಕದೊಳಗೆ ಮುಳುಗಾಯಿ ಎಣ್ಗಾಯಿ, ಬಿಸಿ ಬಿಸಿ ರೊಟ್ಟಿ, ನೋಡ್ರಿ ಹುರುಳಿಕಾಳು ಪಲ್ಯ, ಆಮೇಲೆ ಹುಳಿ ಬುತ್ತಿ, ಬ್ಯಾಡಗಿ ಮೆಣಸಿನ್ಕಾಯಿ, ಕೆಂಪು ಹಿಂಡಿ, ಮೊಸರು, ಶೇಂಗಾ ಚಟ್ನಿ, ಮಸ್ತಾಗಿ ಎಲ್ಲಾನು ಅಡ್ಗಿನ ಮಾಡ್ಕೊಂಡು ಬಂದಿದ್ದರು ರೀ. ಮುಳುಗಾಯಿ ಎಣ್ಗಾಯಿ ನೋಡ್ರಿ, ಇವು ಸಕ್ರೆ ಆರತಿ, ಕರ್ಚಿಕಾಯಿ, ಚಕ್ಲಿ ಮೊಮ್ಮಗಳಿಗೆ ಅಂಥೇಳಿ ಮಾಡ್ಕೊಂಡು ಬಂದಾರ್ರಿ. ನೋಡ್ರಿ, ದಂಡಿ, ಕೊಲುಂಬ್ರ. ನಮ್ಮ ಕಡೆ ಮೊಮ್ಮಗಳು, ಹೆಣ್ಣು ಮೊಮ್ಮಕ್ಳು ಇದ್ರಂದ್ರೆ ಹಿಂಗೆ ತೊಗೊಂಡು ಬರ್ತಾರೆ ರೀ. ಅವರು ಎಲ್ಲರೂ ಊಟದ ಟೈಮ್ ಆಗಿರೋದ್ರಿಂದ ಬರತ್ಲೆ ಅವ್ರಿಗೂ ಊಟಕ್ಕೆ ಕೊಟ್ವಿ ರೀ. ಊಟ ಮುಗಿದ ನಂತರ ಅವರು ಊರಿಗೆ ಹೋದರು. ನಾವು ಸಾಯಂಕಾಲ ಗುಡಿಗೆ ಕರ್ಕೊಂಡು ಹೋದ್ರಾತ ಅಂಥೇಳಿ ಎಲ್ಲ ಸಕ್ರೆ ಗೊಂಬಿನ ಈ ರೀತಿಯಾಗಿ ಅಣಿ ಮಾಡ್ಕೊಂಡೇವ್ರಿ. ಈ ನೋಡ್ರಿ, ಮುಂದೆ ಅದಾವಲ್ರಿ, ಅವಕ್ಕೆ ಕಲ್ಲಾರತಿ ಅಂತ ಹೇಳ್ತಾರೆ. ಅವು ಇರಬೇಕ್ರಿ ಸ್ಪೆಷಲಾಗಿ, ಯಾಕಂದ್ರೆ ದೀಪ ಬೆಳಗೋದ ಅದರಿಂದ. ಹಂಗೆ ಮೊಮ್ಮಕ್ಕಳಿಗೆ ಡ್ರೆಸ್ ತರ್ತಾರೆ ರೀ ಗೌರಿ ಹುಣ್ಣಿಮೆ ಇದ್ರೆ. ಅಮ್ಮಂದ್ರೆ ಡ್ರೆಸ್ ಕೂಡ ತೊಗೊಂಡು ಬಂದಿದ್ರು ರೀ. ನೋಡ್ರಿ, ಜನನಿ ಹಾಕ್ಕೊಂಡಾಳಲ್ರಿ ಡ್ರೆಸ್, ಅದ ಲಂಗ ದಾವಣಿ. ಗೌರಿ ಹುಣ್ಣಿಮೆನ ಯಾಕೆ ಸೆಲೆಬ್ರೇಟ್ ಮಾಡ್ತಾರ ಅಂದ್ರೆ, ಗೌರಿನ ಕುಂದ್ರಿಸಿ ಹುಣ್ಣಿಮೆ ದಿನ ಮತ್ತು ಹುಣ್ಣಿಮೆ ಮಾರನೇ ದಿನ ಗೌರಿನ ಕುಂದ್ರಿಸ್ತಾರೆ ರೀ. ಗೌರಿ ಮತ್ತು ಸಿಗ್ಗವ್ವ ಅಂತಂದು ಹೇಳಿ ಅಕ್ಕ ತಂಗಿರಿ. ಗೌರಿನ ಕುಂದ್ರಿಸಿ ಅದು ಆಕಿಗೆ ಮಕ್ಕಳು ಅಂತ ಹೇಳ್ತಾರೆ ರೀ. ಮಕ್ಕಳು ಕುಂಬಾರ ಹತ್ರ ಹೋಗಿ ಮಣ್ಣು ತೊಗೊಂಡು ಬರ್ತಾರೆ ಅಥವಾ ಆ ಮ ಕುಂಬಾರರ ಕಡೆಯಿಂದ ಮಾಡಿಸ್ಕೊಂಡು ಬರ್ತಾರೆ ರೀ. ಏನಪ್ಪ ಅಂದ್ರೆ ಗೌರಿ ಕುಂದ್ರಿಸಿ ಈ ರೀತಿಯಾಗಿ ಸಕ್ಕರೆ ಆರತಿ ಇವೆಲ್ಲ ಅವಳಿಗೆ ಮಕ್ಕಳಂತ್ರಿ, ಸಕ್ಕರೆ ಆರತಿ ಮಕ್ಕಳಂತ. ಆಕಿಗೆ ಆರತಿ ಮಾಡೋದು, ಸಿಹಿ ಮಾಡಿ ಕಡುಬು ಮಾಡ್ತಾರೆ ರೀ, ಕರ್ಜಿಕಾಯಿ ಮಾಡ್ತಾರೆ, ಚಕ್ಲಿ ಮಾಡ್ತಾರೆ. ಈ ರೀತಿ ಸಕ್ಕರೆ ಗೊಂಬೆನೆಲ್ಲ ಮಂಡಕ್ಕಿ ಒಳಗೆ ಒಂದು ಪ್ಲೇಟ್ ಒಳಗೆ ಹಾಕ್ಕೊಂಡು ಹೋಗಿ ಹೆಣ್ಮಕ್ಳು ದೇವ್ರಿಗೆ ಬೆಳಗ್ಗೆ ಬರೋದ್ರಿ. ಗೌರಿ ಕುಂದ್ರಿಸೋರು ಗೌರಿ ಮುಂದೆ ಬೆಳಗ್ತಾರೆ ರೀ. ಇಲ್ಲ ಅಂದ್ರೆ ನಾವು ಯಾವುದಾದ್ರೂ ಹೆಣ್ಣು ದೇವರಿಗೆ ಕರ್ಕೊಂಡು ಹೋಗಿ ದೀಪಾನ ಬೆಳಗ್ಸೋದ್ರಿ. ಆಮೇಲೆ ಚಂದಪ್ಪಗೂ ಕೂಡ ದೀಪಾನ ಬೆಳಗಿಸ್ತಾರೆ. ಇದು ನೋಡ್ರಿ ನಮ್ಮ ಉತ್ತರ ಕರ್ನಾಟಕದ ಕಡೆ ಗೌರಿ ಹುಣ್ಣಿಮೆ ದಿನ ಈ ರೀತಿಯಾಗಿ ದಂಡಿ ಹಾಕ್ತಾರೆ ರೀ. ಹೂವಿಂದಾದರೂ ಇರ್ತೈತಿ, ಈ ಥರ ಪರಿಪರಿ ಹಾಳಿದಾದರೂ ಇರ್ತೈತಿ. ಆಮೇಲೆ ಇನ್ನೊಂದೇನಪ್ಪ ಈ ಪ ಈ ಪದ್ಧತಿ ಒಳಗೆ ಇದನ್ನ ಯಾಕೆ ಇಷ್ಟು ನಂಬ್ತಾರ ಅಂದ್ರೆ, ಯಾರಾದರೂ ಮಕ್ಳು ಇಲ್ದವರು ಆ ನಾ ಏನು ಸಿಗವ ಅಂತಂದಲ್ರಿ, ಅವನ್ನ ಹೋಗಿ ಹೊಲದಾಗ ಮುಚ್ಚಿ ಬಂದಿರ್ತಾರೆ ರೀ. ಅಂದ್ರೆ ವಿಸರ್ಜನೆ ಮಾಡಕ್ಕೆ ಹೋದಾಗ ಅವನ್ನ ಹೊಲದಾಗ ಇಟ್ಟಿರ್ತಾರೆ. ಆ ಟೈಮ್ನಾಗ ಏನು ಮಾಡ್ತಾರೆ ರೀ, ಅವನ್ನ ಯಾರಿಗೆ ಗೊತ್ತಿಲ್ದಂಗೆ ತುಡುಗು ಅಂತ ಹೇಳ್ತಾರೆ ಉತ್ತರ ಕರ್ನಾಟಕದ ಕಡೆ. ತುಡುಗು ಅಂದ್ರೆ ಕಳ್ಳತನ. ಅವನ್ನ ಕಳ್ಳತನ ಮಾಡ್ಕೊಂಡು ಬಂದು ತಮ್ಮ ಹತ್ರ ಇಟ್ಕೊಂಡ್ರೆ ಮಕ್ಕಳು ಆಕ್ಕವು ಅಂಥೇಳಿ ಹಿರಿಯರು ಹೇಳ್ತಾರೆ ರೀ. ಈ ಪದ್ಧತಿನ ಭಾಳ ಪುರಾತನ ಕಾಲದಿಂದಲೂ ನಡ್ಕೊಂಡು ಬಂದೈತ್ರಿ. ನೋಡಿರಿ ನಮ್ಮ ಜನನಿ ಈ ರೀತಿಯಾಗಿ ಕೋಲ್ ಹಾಕ್ತಾರೆ. ನಾವು ಸಣ್ಣವರಿದ್ದಾಗೆಲ್ಲ ಸೀರೆ ಹಾಕ್ಕೊಂಡು ಮನೆ ಮನೆಗೆ ಹೋಗಿ ಡ್ಯಾನ್ಸ್ ಮಾಡಿ ಕೋಲಾಡಿದ ರೊಕ್ಕ ಕೊಡ್ರಿ ಅಂಥೇಳಿ ದುಡ್ಡು ಕೇಳಿದ್ದು ನೆನಪೈತ್ರಿ ನಮಗೆ. ಆದ್ರೆ ಈ ಈಗ ಈಗ ಅದೆಲ್ಲ ಸ್ವಲ್ಪ ನಶಿಸಿ ಹೊಂಟೈತ್ರಿ. ಹಾಗಾಗಿ ಭಾಳ ಹಿಂದಿನ ಕಾಲದಿಂದಲೂ ಗೌರಿ ಹುಣ್ಣಿಮೆನ ಭಾಳ ವಿಜೃಂಭಣೆಯಿಂದ ಆಚರಿಸ್ಕೊಂಡು ಬಂದಾರ್ರಿ. ನಮ್ಮ ಜನನಿ ಒಂದೆರಡು ಡ್ಯಾನ್ಸ್ ಮಾಡಿದ್ಲು, ಕೋಲ್ ಹಾಕಿದ್ಲು, ಡ್ಯಾನ್ಸ್ ಮಾಡಿದ್ಲು. ಗೌರಿ ಹುಣ್ಣಿಮೆ ಅಂತೂ ಭಾಳ ಸ್ಪೆಷಲ್ ಆತ್ರಿ. ಅವ್ರ ಅಜ್ಜಿ ಎಲ್ಲ ಊಟಕ್ಕೆ ಕಟ್ಕೊಂಡು ಬಂದು ಡ್ರೆಸ್ ತೊಗೊಂಡು ಬಂದು ಆಕಿಗಂತೂ ಭಾಳ ಖುಷಿ ಕೊಟ್ರಿ. ನಾವು ಸಾಯಂಕಾಲ ಹೇಳಿದ್ವಲ್ರಿ ಗುಡಿಗೆ ಕರ್ಕೊಂಡು ಹೋಗ್ಬೇಕಂತೇಳಿ. ಈಗೆಲ್ಲ ಮನ್ಯಾಗ ಆರತಿ ಮಾಡಿ ಐದು ಜನ ಮುತ್ತೈದರಿಂದ ಆರತಿ ಮಾಡಿಸಿ ಈಗ ನಾವು ನಮ್ಮ ಮನೆ ಹತ್ರ ಇರುವಂಥ ಮರಿಯವ್ವನ ದೇವಸ್ಥಾನಕ್ಕೆ ಕರ್ಕೊಂಡು ಹೊಂಟೇವ್ರಿ. ನೋಡ್ರಿ ಈ ರೀತಿಯಾಗಿ ಒಂದು ಪ್ಲೇಟ್ ಒಳಗೆ ದೀಪ, ಸಕ್ಕರೆ ಆರತಿ, ಊದಿನ ಕಡ್ಡಿ, ಎಣ್ಣೆ ತೊಗೊಂಡು ಹೋಗಿ ದೇವ್ರಿಗೆ ಆರತಿ ಬೆಳಗೋದ್ರಿ. ಗೌರಿ ಭಾಳ ಶ್ರೀಮಂತರ ಮನೆಯಿಂದ ಹುಟ್ಟಿದವಳಾಗಿರೋದ್ರಿಂದ ಆಕಿನ ಸಿಂಹಾಸನದ ಮೇಲೆನ ಕುಂದ್ರಿಸ್ತಿರ್ತಾರೆ ರೀ. ಒಬ್ಬೊಬ್ರು ಕುಂದ್ರಿಸ್ತಾರೆ, ಒಬ್ಬೊಬ್ರು ಮನ್ಯಾಗ ಕುಂದ್ರಸಂಗಿಲ್ಲ. ಈ ರೀತಿಯಾಗಿ ದೇವಸ್ಥಾನಕ್ಕೆ ಹೋಗಿ ಆರತಿ ಬೆಳಗಿ ಬರೋದು ನಮ್ಮ ಪದ್ಧತಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಗೌರಿ ಹುಣ್ಣಿಮೆನ ಈ ರೀತಿಯಾಗಿ ನಾವು ಸೆಲೆಬ್ರೇಟ್ ಮಾಡ್ತೀವಿ. ನಿಮ್ಮ ಕಡೆ ನೀವು ಹೆಂಗೆ ಗೌರಿ ಹುಣ್ಣಿಮೆನ ಸೆಲ್ ಸೆಲೆಬ್ರೇಟ್ ಮಾಡ್ತೀರಿ ಅನ್ನೋದನ್ನು ಕಮೆಂಟ್ ಮೂಲಕ ನಮಗೂ ತಿಳಿಸ್ರಿ. ಇವತ್ತಿನ ಸ್ಪೆಷಲ್ ಏನಂದ್ರೆ ನಮ್ಮ ತಮ್ಮ, ನಮ್ಮ ತಮ್ಮನ ಹೆಂಡತಿ, ಮಗಳು ಬಂದಿದ್ದರು ರೀ. ನಮ್ಮ ಮನೆ ಕಡೆ ಇರುವಂಥ ಮರಿಯಮ್ಮ ದೇವಿ ಗುಡಿಗೆ ಹೋಗಿದ್ವಿ ರೀ.
ಅಲ್ಲೆಲ್ಲ ಪುಟ್ಟ ಮಕ್ಕಳು ನೋಡ್ರಿ, ಈ ರೀತಿಯಾಗಿ ಹೂವಿನ ದಂಡಿ ಅವನ್ನೆಲ್ಲ ಹೊಸ ಡ್ರೆಸ್ ಹಾಕ್ಕೊಂಡು ಕೋಲ್ ತಗೊಂಡು ಭಾಳ ಚಂದ ಚಂದ ರೆಡಿಯಾಗಿ ಬಂದಿದ್ದರು ರೀ ಮಕ್ಕಳು. ನೋಡಾಕ ಎರಡು ಕಣ್ಣು ಸಾಲದು. ಹೆಣ್ಮಕ್ಳಿದ್ರೆ ಎಷ್ಟು ಚಂದ ಅಲ್ರಿ ಮನೆ. ಅವ್ರಿಗೆ ರೆಡಿ ಮಾಡೋದು, ಡ್ರೆಸ್ ಮಾಡೋದಂದ್ರೆ ಎಷ್ಟು ಖುಷಿ ಅಲ್ರಿ. ಜನನಿಗೆ ಈ ರೀತಿಯಾಗಿ ಫುಲ್ ಟ್ರೆಡಿಷ್ನಲ್ ಆಗಿ ರೆಡಿ ಆಗೋದಂತೂ ಭಾಳ ಇಷ್ಟ ರೀ. ನೋಡ್ರಿ, ದೇವಿಗೆ ಆರತಿ ಮಾಡತ್ತಾಳ್ರಿ. ಆಮೇಲೆ ಅಲ್ಲೇ ಗುಡ್ಯಾಗ ಡಾನ್ಸ್ ಕೂಡ ಮಾಡಿದ್ಲು. ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಹಿಂಗೆ ಗೌರಿ ಹುಣ್ಣಿಮೆನ ಸೆಲೆಬ್ರೇಟ್ ಮಾಡ್ತೀವಿ ರೀ. ನೀವು ಹೆಂಗೆ ಸೆಲೆಬ್ರೇಟ್ ಮಾಡ್ತೀರಿ ಅನ್ನೋದನ್ನು ಕಮೆಂಟ್ ಮೂಲಕ ನಮಗೂ ತಿಳಿಸ್ರಿ. ಈ ಗೌರಿ ಹುಣ್ಣಿಮೆ ವಿಡಿಯೋ ನಿಮಗೇನಾದರೂ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿರಲ್ಲ ಅವರು ಬೆಲ್ ಬಟನನ್ನು ಪ್ರೆಸ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching this video.